ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय
ಸಮಾಜಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಈ ಕಾರ್ಯಕ್ರಮನ ಅಶೋಕ್ ಕುಮಾರ್ ಮತ್ತು ಕುಟುಂಬ ನಡೆಸ್ಕೊಂಡು ಬರ್ತಾ ಇದೆ. ಮತ್ತು ನನಗೂ ನಮ್ಮ ಈ ಇಬ್ಬರು ಮಿತ್ರರಿಗೂ ಅಶೋಕ್ ಕುಮಾರ್ ಸುಮಾರು 55-60 ವರ್ಷಗಳಿಂದ ಸ್ನೇಹ ಇದೆ. ನಾವೆಲ್ಲ ಒಟ್ಟಿಗೆ ಓದ್ಕೊಂಡ್ಬಂದಿದ್ದೀವಿ. ಅದೊಂದು ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ಇನ್ನೊಂದು ಹೆಮ್ಮೆ ಏನಂದರೆ, ಈ ವೈದ್ಯ ವೃತ್ತಿಯಲ್ಲಿ ನನ್ನ ಆತ್ಮೀಯ ಮಿತ್ರ ಅಶೋಕ ಗೌರವ ಡಾಕ್ಟರೇಟ್ ಕೂಡ ಪಡ್ಕೊಂಡಿದ್ದಾನೆ ಮತ್ತು ರಾಷ್ಟ್ರಪತಿಗಳಿಂದ ಪದಕ ಕೂಡ ಪಡ್ಕೊಂಡಿದ್ದಾರೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆ, ನಮ್ಮ ಶಾಲೆಗೂ ಕೂಡ ಹೆಮ್ಮೆ. ಇಂತಹ ಒಳ್ಳೆಯ ಒಬ್ಬ ಸ್ನೇಹಿತನ ನಾವು ಜೊತೆಯಲ್ಲಿದ್ದೀವಿ ಅನ್ನೋದೇ ನಮಗೂ ಸಹ ಹೆಮ್ಮೆ. ಇವತ್ತಿನ ಈ ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಿ ನಡೆಸ್ಕೊಂಬಂದಿದ್ದಾರೆ. ಮತ್ತು ಹೋಮ ಹವನಾದಿಗಳೆಲ್ಲ ಶಾಸ್ತ್ರೋಕ್ತವಾಗಿ NR ಕಾಲೋನಿಯಲ್ಲಿರೋ ಸುಬ್ರಹ್ಮಣ್ಯ ಮಠದಲ್ಲಿ ವಿಧಿವಿಧಾನವಾಗಿ ಪುರಸ್ಸರವಾಗಿ ಹತ್ತಾರು ಜನ ಪುರೋಹಿತ ವೃಂದದವರಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ DHANVANTARI HOMA ಕಳೆದ ಬಹಳ ವರ್ಷಗಳಿಂದ ನಡೀತಾ ಇದ್ದಾರೆ. ಇಲ್ಲಿ ಬಂದವರಿಗೂ ಭಾಳ ಒಳ್ಳೆಯದಾಗ್ತಾ ಇದೆ DHANVANTARI HOMA. ಇದು ಎರಡನೇ ವರ್ಷ ಇದು ಬಂದಿರೋದು ಇಲ್ಲಿ ಸುಬ್ರಹ್ಮಣ್ಯ ಮಠದಲ್ಲಿ. ಹಾಗೆ ನಮಗೂ ಭಾಳ ಒಳ್ಳೆಯದಾಗ್ತಾ ಇದೆ.
ಮತ್ತು ಇಲ್ಲಿ ಬಂದವರು ಎಲ್ಲ ನಮ್ಮ ಸಂಬಂಧಿಕರು ಯಾರು ಬಂದು ಹೋಗೋರು ಯಾರೆಲ್ಲ ಭಾಳ ಒಳ್ಳೇದಾಗುತ್ತೆ, ಒಳ್ಳೆ ರೀತಿಯಿಂದ ನಡೀತಾ ಇದೆ. ಅಶೋಕ್ ಕುಮಾರ್ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗಲಿ.
ಡಾಕ್ಟರ್ ಅಶೋಕ್ ಕುಮಾರ್ ಅವರು 37 ವರ್ಷದಿಂದ DHANVANTARI HOMA ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ನಮಗೆಲ್ಲ ಸದ್ಯದಲ್ಲೇ ಒಂದು 7-8 ವರ್ಷದ ಈ ಕಡೆ ನಮಗೆ ಸಂಬಂಧ ಬೆಳೆದಿರೋದು, ನಾವು ಈವಾಗ ನೋಡಿರೋದು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ನಾವು ಒಂದು ಗಿಡಮೂಲಿಕೆ ಇವೆಲ್ಲ ಊರಿಂದ ತಂದು ಎಲ್ಲ ಮಾಡಿ ಈ ಹೋಮಕ್ಕೆಲ್ಲ ಇದು ಮಾಡಿದ್ದೇವೆ. ಎಲ್ಲರ ಆಯುಷ್ಯ ಆರೋಗ್ಯ ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಕಾರಣದಿಂದ ಅವರು ಈ ಹೋಮನ ಮಾಡ್ಕೊಂಡು ಬಂದಿದ್ದಾರೆ.
अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे अमृतकलशहस्ताय सर्वामय विनाशनाय।
ನಮ್ಮದು ಮೇಯ್ನ್ ಅಶೋಕ್ ಕುಮಾರ್ ಅವ್ರದ್ದು ಏನು ಅಂದರೆ, ನಮ್ಮ ತಮ್ಮನ ಹೆಂಡತಿ 95% ಬ್ಲಾಕೇಜ್ ಇತ್ತು. ವಿತಿನ್ 2 ಡೇಸ್, 2 ದಿನದಲ್ಲಿ ಆಪ್ರೇಷನ್ ಮಾಡಬೇಕು ಅಂತ ಡಾಕ್ಟ್ರು ಒಬ್ಬರು ಹೇಳಿದರು. ನಾವು ಏನು ಮಾಡಿದ್ವಿ, 3 ಡೇಸ್, 3 ದಿನ ICUನಲ್ಲಿ ಇಟ್ಬಿಟ್ಟು ಇಮ್ಮಿಡಿಯೇಟ್ ಅಲ್ಲಿ ಡಿಸ್ಚಾರ್ಜ್ ಮಾಡಿ ಅಶೋಕ್ ಕುಮಾರ್ ಅವ್ರ ಹತ್ರ ಕರ್ಕೊಂಬಂದು ಆವತ್ತೇ ಅವರು ಅವ್ರದ್ದು ಔಷಧಿ ಕೊಟ್ಟರು. ಆವತ್ತಿಂದ ಶುರು ಮಾಡಿದ್ದೆ. ಇವಾಗ 1.5 ತಿಂಗಳಾಯಿತು. ಇವಾಗ ಎಷ್ಟು ಆರಾಮಾಗಿದ್ದಾರೆ, ಒಂದು 30-40% ರಿಲೀಫ್ ಆಗಿದೆ. It is a great achievement without operation. That is most important. ನಮಗೆ 7 ಲಕ್ಷ ಕೇಳಿದ್ರು ಆಪ್ರೇಷನ್ಗೆ, ಅಂಥದ್ದು ಬೇಡ ಅಂದ್ಬಿಟ್ಟು ಇವರು 1 ವರ್ಷ ಕಾಲ ನೀವು ಕರೆಕ್ಟ್ ಸತತವಾಗಿ ತಗೊಳ್ಳಿ, ನಮ್ಮದು ಜೊತೆಯಲ್ಲಿ ಇಂಗ್ಲೀಷನ್ನು ತಗೊಳ್ಳಿ ಒಂದಷ್ಟು ದಿನ, ಆಮೇಲೆ ಇದನ್ನು ಬಿಡ್ಬೋದು ಅಂತ. ಬಟ್ ಇವಾಗ ಸ್ವಲ್ಪ ಆರಾಮಾಗಿದ್ದಾಳೆ. ನಾನು ಒಂದು ಇಬ್ಬರು ಮೂರು ಪೇಷಂಟ್ಸ್ಗೆಲ್ಲ ಕಳಿಸಿದ್ದೀನಿ. ಬಟ್ ಒಳ್ಳೆ ರಿಸಲ್ಟ್ಸು, ಒಳ್ಳೇದಾಗಲಿ. ನಮ್ಮ ಧನ್ವಂತರಿ ಆಶೀರ್ವಾದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
Today it is a very important and very auspicious day for us because Dr. Ashok Kumar has been conducted this homa here. We all have been invited over here, and I am really proud, and everybody should be blessed by the God of health. And at the same time, and we are very happy. And what else to say, this place is very nice, and he has done a very good job, and for all those human being, and he has become this thing, and he has helped all the heart patients also, and we are very happy to have here with the blessing of the God of health. This doctor has got various awards over here, and he has been got very much awards, means it is 18 to 20 of them he has got, and he has given all the heart patients a very good medicines. He has been invented all the heart medicines in a herbal way, and everybody got a very good health, and they prosperous, and we are very happy, and he should do more for all the humanity.
वासुदेवाय धन्वन्त्रये अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे अमृतकलशहस्ताय सर्वामय विनाशनाय त्रैलोक्यनाथाय श्रीमहाविष्णवे नमः। ॐ नमो भगवते वासुदेवाय धन्वन्तरे अमृतकलशहस्ताय सर्वामय विनाशनाय त्रैलोक्यनाथाय।